ನಮಸ್ಕಾರ ವೀಕ್ಷಕರೇ, ರೆಂಡರ್ ಸ್ಟುಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೇಮೂರ್ತಿ. ಇದೇ ಆಶೀರ್ವಾದ ಹರಕೆ ನನ್ನ ಮೇಲೆ ಹೀಗೆ ಸದಾ ಹೀಗೆ ಇರಲಿ. ರೆಂಡರ್ ಸ್ಟುಡಿಯೋಗೆ ನೀವು ತೋರಿಸುತ್ತಿರುವ ಪ್ರೀತಿ ಸದಾ ಹೀಗೆ ಇರಲಿ. ನಾನು ಅದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ರೆಂಡರ್ ಸ್ಟುಡಿಯೋ ಉಟ್ಕೊಂಡ ಬಗ್ಗೆ ನಾನು ಹೇಳ್ತೀನಿ. ನಾನು ರೆಂಡರ್ ಸ್ಟುಡಿಯೋ ಮಾಡಿದಾಗ ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟಿದ್ದೆ. ಕಾರಣ ಗೊತ್ತಿಲ್ಲ, ಆದರೆ ಕೆಲವು ಕೆಲಸಗಳ ಒತ್ತಡದಿಂದ ರೆಂಡರ್ ಸ್ಟುಡಿಯೋನ ನಿಲ್ಲಿಸ್ಬಿಟ್ಟಿದ್ದೆ. ಒಂದು ಸ್ವಲ್ಪ ವಿಡಿಯೋಗಳಾಕ್ತೆ, ನಂತರ ಏಕೋ ಗೊತ್ತಿಲ್ಲ ನಿಲ್ಲಿಸ್ಬಿಟ್ಟೆ. ಅದಾದಮೇಲೆ ಅದನ್ನು ಮೂವ್ ಮಾಡಬೇಕಂತ ಅನ್ನಿಸ್ತಾಯಿತ್ತು. ಅದೇ ಒತ್ತಡಗಳ ಅಭಾವದಿಂದ ನಾನು ಹಾಕ್ಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ನಾನು ಒಂದು ಬೆಂಗಳೂರಲ್ಲಿ ಒಂದು ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ಸ್ಟುಡಿಯೋ ಒಂದಿನ ಏನಾಯ್ತಂದರೆ, ಹೊರಗೆ ಲಾಕ್ ಮಾಡಿಕೊಂಡು ನಾನು ಒಳಗೆ ಮಲಗಿದ್ದೆ. ಬೆಳಗ್ಗೆ ಒಂದು 6 ಗಂಟೆ ಆಗಿತ್ತು, ಬೆಳಗ್ಗೆ ಅರ್ಲಿ ಮಾರ್ನಿಂಗ್. ಆಮೇಲೆ ಯಾರೋ ಬಂದಿದ್ದಾರೆ, ಸ್ಟುಡಿಯೋ ಓನರು ಯಾರೋ ಬಂದಿದ್ದಾರೆ. ಬಂದು ಎಲ್ಲ ಸುತ್ತ ನೋಡಿದ್ದಾರೆ, ಕೂಗಿದ್ದಾರೆ ಕೂಡ, ನನ್ನ ಹೆಸ್ರು ಪ್ರೇಮ್ ಪ್ರೇಮ್ ಅಂತ ಕೂಗಿದ್ದಾರೆ. ಆದರೆ ನಾನು ಎಚ್ಚರ ಹೇಳಿಲ್ಲ, ಮತ್ತು ಅದಕ್ಕೆ ಉತ್ತರ ಕೊಡಲಿಲ್ಲ. ಅದಾದಮೇಲೆ ಅವ್ರೇನು ಮಾಡಿದ್ರು, ಓ ಯಾರಿಲ್ಲೇನು ಅಂತೇಳಿ ಲಾಕ್ ಮಾಡ್ಕೊಂಡು ಬಾಂಬೆಗೆ ಹೋಗ್ಬಿಟ್ರು. ಆ ಬಾಂಬೆಗೆ ಹೋದ್ಮೇಲೆ ನಾನು ಸುಮ್ಮನೆ ಒಳಗಿದ್ದೀನಿ, ನನಗೆ ಗೊತ್ತಿಲ್ಲ ಯಾರಿಲ್ಲ ಯಾರಿಲ್ಲ ಅಂತ. ಕೀ ಅವ್ರ ಹತ್ರ ಇದೆ. ಮತ್ತು ಏನಪ್ಪ ಮಾಡೋದು ಒಂದು, ಮತ್ತು ನಾನು ಬೆಳಗ್ಗೆ ಒಂದು 8 ಗಂಟೆಗೆ ಎದ್ದೆ. ರಾತ್ರಿ ಸ್ವಲ್ಪ ಲೇಟಾಗಿ ಬಂದಿದ್ದೆ, ಕೆಲಸ ಇತ್ತು, ಮುಗಿಸ್ಕೊಂಡ್ಬಂದು 12-1 ಗಂಟೆಯಲ್ಲಿ ಮಲಗಿದ್ದೆ. ರಾತ್ರಿ 1 ಗಂಟೆಯಲ್ಲಿ ಮಲಗಿದ್ದೆ. ಬೆಳಗ್ಗೆ 8 ಗಂಟೆಗೆ ಎದ್ದೆ, ಅಷ್ಟೊತ್ತಿಗೆ ಲಾಕ್ ಆಗಿಬಿಟ್ಟಿತ್ತು, ಆಫೀಸ್ ಲಾಕ್ ಆಗಿತ್ತು. ಬಂದು ನಾನು ಬಾಗಿಲು ತೆಗಿತೀನಿ, ಇಲ್ಲ. ಏನಪ್ಪ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಒಳಗಡೆ ಇದ್ದೆ. ಆಮೇಲೆ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿದೆ, ಕೀ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ, ನಿಮ್ಮ ಓನರ್ ತಗೊಂಡೋಗಿದ್ದಾರೆ ಅಂತ ಹೇಳಿದರು. ಆಮೇಲೆ ಓನರ್ ತಗೊಂಡು ನಾನು ಹೇಗೆ ಮತ್ತೆ ಹೊರಗಡೆ ಬರೋದು ಹಾಗೆ ಹೀಗೆ ಅಂತ ತುಂಬ ಯೋಚನೆ ಆಯಿತು. ಆದರೆ ಒಳಗಡೆ ಸ್ವಲ್ಪ ಅಡುಗೆಗೆ ಬೇಕಾದ ವಸ್ತುಗಳಿದ್ವು. ಏನು ಮಾಡೋದು? ಮತ್ತು ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ಕುಮಾರ್ಗೆ. ಕುಮಾರ್ ಬಂದರು, ಹೊರಗಡೆ ನಿಂತ್ಕೊಂಡ್ರು. ಕಿಟಕಿ ತೆಗೆದುಬಿಟ್ಟಿದ್ದೆ, ಕಿಟಕಿಯಿಂದ ನಮ್ಮ ಮಾತುಕತೆ. ಆಮೇಲೆ ನಾನು ಮೊಬೈಲಲ್ಲಿ ಕಾಲಹರಣ ಮಾಡ್ತಿದ್ದೆ. ತುಂಬ ಟೈಮ್ ಪಾಸ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆವಾಗ ಒಂದು ಸರಿ ಏನು ಮಾಡಿದೆ, ಯೂಟ್ಯೂಬು ನನಗೆ ನೆನಪಾಯ್ತು, ಯೂಟ್ಯೂಬ್ ಏನಾದರೂ ಮಾಡ್ಬೋದಾ ಅಂತ. ಅವ ಅಲ್ಲಿಗೆ ಒಂದು ದಿನ ಆಯಿತು. ಒಂದು ದಿನ ಆಯಿತು, ಎರಡನೇ ದಿನ ಬಾಗಿಲು ತೆಗಿತಾರೆ ಅಂತ ನೋಡಿದ್ರೆ ಎರಡನೇ ದಿನ ಬಾಗಿಲು ತೆಗಿಲಿಲ್ಲ. ಅಷ್ಟೊತ್ತಿಗೆ ನನಗೆ ಭಯ ಆಯಿತು, ಏನಪ್ಪ ಮಾಡೋದು. ಊಟ ತಿಂಡಿ ಎಲ್ಲ ಕುಮಾರ್ ತಂದು ಕಿಟಕಿಲಿ ಕೊಡ್ತಾಯಿದ್ರು. ನಾನು ತಗೊಂಡು ಒಳಗೆ ರೂಮಲ್ಲಿ ಲಾಕು, ಒಳಗಡೆ ತಿಂತಿದ್ದೆ. ಮಲಗಕ್ಕೆಲ್ಲ ಮಾಮೂಲಿ ಆಫೀಸಲ್ವ ಎಲ್ಲ ನನಗೆ ರೂಮೆಲ್ಲ ಇತ್ತು. ನಾನು ರೂಮಲ್ಲಿ ಮಲ್ಕೊತಿದ್ದೆ. ಅಡುಗೆ ಬೇಕಾದ್ರೆ ಮಧ್ಯ ಮಧ್ಯೆ ಟೀ ಗೀ ಮಾಡ್ಕೊತಿದ್ದೆ, ಇಲ್ಲಾಂದರೆ ಕುಮಾರ್ ತಂದೆಲ್ಲ ಊಟ ಕೊಡ್ತಾಯಿದ್ರು.
ಒಂದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ಬಾಗಿಲು ತೆಗಿಲಿಲ್ಲ. ನನಗಿನ್ನೂ ತುಂಬ ಗಾಬರಿ ಆಯಿತು. ಆದರೆ ಕುಮಾರು ಸಂಜೆ ಬೆಳಿಗ್ಗೆ ಮಾತ್ರ ಬಂದಲ್ಲಿ ಕಾಯ್ತಾಯಿದ್ರು ನನಗೋಸ್ಕರ, ಹೊರಗಡೆ ಕುಂತ್ಕೊತಿದ್ರು. ಮತ್ತು ಅಂದರೆ ನೈಟ್ ಆದಮೇಲೆ ಹೋಗ್ಬಿಡ್ತಿದ್ರು. ನಾನು ರಾತ್ರಿಯೆಲ್ಲ ಒಬ್ಬನೇ ಮಲಗ್ತಿದ್ದೆ. ಆ ಥರ ಏನು ತೊಂದರೆ ಇಲ್ಲ. ಆ ಸಮಯದಲ್ಲಿ ಮತ್ತೆ ಹುಟ್ಕೊಂಡಿದ್ದು ಈ ರೆಂಡರ್ ಸ್ಟುಡಿಯೋ. ಅದನ್ನು ಮತ್ತೆ ನಾನು ಮೂವ್ ಮಾಡಿದೆ. ಆ ಟೈಮ್ ತುಂಬ ಇತ್ತಲ್ಲ, ಆ ಸಮಯದಲ್ಲಿ ರೆಂಡರ್ ಸ್ಟುಡಿಯೋ ಏನಾದ್ರು ಮಾಡಬೇಕಂತೇಳಿ ಒಳಗಡೆನೇ ಕುಂತ್ಕೊಂಡು ಒಟ್ಟು ಸತತ 4 ದಿನಗಳು ಒಳಗಡೆ ಇದ್ದೆ. ಒಳಗಡೆ ಇದ್ದು ಆ ರೆಂಡರ್ ಸ್ಟುಡಿಯೋನ ಒಂದೊಂದಾಗಿ ಒಂದೊಂದಾಗಿ ಅಪ್ಡೇಟ್ ಮಾಡ್ತಾ ಬಂದೆ. ಬೇರೆ ಬೇರೆ ವೀಡಿಯೋಗಳು ಹಾಕ್ಕೊಂಡು, ಮತ್ತು ನಾನು ಸ್ವಲ್ಪ ಬೇರೆಯವ್ರ ವೀಡಿಯೋಗಳ ಜೊತೆ ಟೈಅಪ್ ಆಗೋದು, ಆ ಥರ ಎಲ್ಲ ಮಾಡಿಕೊಂಡು ವೀಡಿಯೋನ ಇನ್ಕ್ರೀಸ್ ಮಾಡಿದೆ. ಮತ್ತು ಸಬ್ಸ್ಕ್ರೈಬ್ ಕೂಡ ಹಂಗಂಗೆ ಬರ್ತಾಯಿತ್ತು ಬರ್ತಾಯಿತ್ತು. ಆಮೇಲೆ ನನಗೂ ಖುಷಿ ಆಯಿತು. ನಾನು ಆ ಸಿನಿಮಾ ಸ್ಟುಡಿಯೋದಲ್ಲಿ ಲಾಕ್ ಆದಾಗ ನನ್ನ ಸಬ್ಸ್ಕ್ರೈಬು 364 ಇತ್ತು. ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ. ಆವಾಗಾಗ ಒಂದೊಂದು ಆಗ್ತಾಯಿದೆ. ಆಮೇಲೆ ಅದರ ಪರಿವೇ ಇರಲಿಲ್ಲ, ಬಿಟ್ಬಿಟ್ಟಿದ್ದೆ. ಏನು ಮಾಡೋದು, ಅದೊಂದು ಕ್ರಿಯೇಟಿವ್ ಇರಬೇಕಲ್ವ, ಜನ ನೋಡಬೇಕು ಮತ್ತು ಸಬ್ಸ್ಕ್ರೈಬ್ ಆಗಬೇಕು, ಶೇರ್ ಮಾಡಬೇಕು. ಆ ಥರ ಒಂದು ಕ್ರಿಯೇಟಿವ್ ಇದ್ದಾಗ ಜನಕ್ಕೆ ತುಂಬ ಇಷ್ಟ ಆಗೋದು. ಸುಮ್ಮ ಸುಮ್ಮನೆ ಮಾಡಿದ್ರೆ ಅದು ಆಗೋದಿಲ್ಲ ಅಂತ ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಕೆಲವು ಸಿನಿಮಾಗಳು ಮತ್ತು ನ್ಯೂಸು ಮತ್ತು ಕೆಲವು ಸಂದರ್ಶನಗಳನ್ನು ಮಾತ್ರ ಹಾಕ್ತಿದ್ದೆ. ಅದು ನನ್ನ ಸ್ನೇಹಿತರು ದಿನೇಶ್ ಅಂತಿದ್ದರು, ಅವ್ರ ಜೊತೆ ಸೇರಿಸ್ಕೊಂಡು ಅದು ಇದು ಮಾಡ್ತಾಯಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಮಾಡ್ತಿದ್ದಿಲ್ಲ. ಮುಂದೆ ನೋಡೋಣ ಅಂತ ಸುಮ್ಮನೆ ಇದ್ದೆ. ಅದುವರೆಗೂ ನನಗೆ 364 ಸಬ್ಸ್ಕ್ರೈಬ್ ಆಗಿತ್ತು. ಯಾವಾಗ ನಾನು ಇದಕ್ಕೇನಾದ್ರು ಮಾಡಬೇಕಲ್ಲ ಅಂತೇಳಿ ಆ ಲಾಕ್ ಆ ಸಮಯದಲ್ಲಿ ವೀಡಿಯೋಗಳ ಹಾಕಲಿಕ್ಕೆ ಶುರು ಮಾಡಿದೆ. ಆ ಶುರು ಮಾಡಿದಾಗ ಮತ್ತೆ ಸಬ್ಸ್ಕ್ರೈಬು ಜಾಸ್ತಿ ಆಯಿತು, ವ್ಯೂಸ್ ಜಾಸ್ತಿ ಆಯಿತು. ಆದರೆ ಸ್ವಲ್ಪ ಲೈಕ್ಸ್ ಸ್ವಲ್ಪ ಕಮ್ಮಿ ಇತ್ತು. ನೋಡೋಣ, ಮತ್ತೆ ಸಬ್ಸ್ಕ್ರೈಬ್ ಬಂತಲ್ವ, ಲೈಕ್ಸು ಆಮೇಲೆ ಬಂದೇ ಬರ್ತದೆ. ಸಬ್ಸ್ಕ್ರೈಬ್ ಮೊದಲು, ಲೈಕ್ಸು ಜನ ಸೇರಿದ್ಮೇಲೆ ತಾನೇ ಲೈಕ್ಸು. ಹಾಗಂತೇಳಿ ನಾನು ಸುಮ್ಮನೆ ಇದ್ದೆ. ಆಮೇಲೆ ಅಲ್ಲಿಂದ 4 ದಿನ ನಂತರ ಹೊರಗೆ ಬಂದೆ. ಹೊರಗೆ ಬಂದಮೇಲೆ ಮತ್ತೆ ನನಗೆ ಗೊತ್ತಾಯಿತು ಏನೆಲ್ಲ ಮಾಡಬೇಕು ವೀಡಿಯೋಗಳು ಅಂಥೇಳಿ ನಾನೇ ಓನಾಗಿ ಕ್ರಿಯೇಟ್ ಮಾಡ್ಕೊಂಡು ಕುಂತ್ಕೊಂಡೆ. ಹಾಗಾಗಿ ನಾನು ಈ ಯೂಟ್ಯೂಬ್ ಇವಾಗ 1000ದ ಮೇಲೆ ಹೋಗಿದೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ನಾನು ತರ್ತೇನೆ ನಿಮಗೋಸ್ಕರ. ನೋಡ್ತಾಯಿರಿ. Thank you.